ಡಿಸಿಎಂ ಡಿಕೆಶಿ ಹಾಗೂ ತೇಜಸ್ವಿ ನಡುವೆ tunnel road ವಾರ್ ಶುರುವಾಗಿದೆ. ಡಿಕೆಶಿಗೆ ತಿರುಗೇಟನ್ನ ಕೊಟ್ಟ ಸಂಸದ ತೇಜಸ್ವಿ ಸೂರ್ಯ. ಇಲ್ಲಿ ಡಿಕೆಶಿ ಹಾಗೂ ತೇಜಸ್ವಿ ನಡುವೆ tunnel road ವಾರ್ ಶುರುವಾಗಿದೆ. ಡಿಕೆಶಿಗೆ tejasvi surya ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಹಠಕ್ಕೆ ಬಿದ್ದು ಟನಲ್ ಮಾಡಿದ್ರೆ ಹೋರಾಟವನ್ನ ಮಾಡ್ತೀವಿ. ನಗರದಲ್ಲಿ ಒಳ್ಳೆಯ ರಸ್ತೆ, ಒಳ್ಳೆಯ ಫುಟ್ಪಾತ್ಗಳನ್ನ ಮಾಡಿ, ಇದನ್ನ ಬಿಟ್ಟು ಹೆಬ್ಬಾಳ ಮೇಲ್ಸೇತುವೆಯಿಂದ ಟ್ರಾಫಿಕ್ ಕಡಿಮೆ ಆಗಿದೆಯಾ? ಹಾಗಾದ್ರೆ ಕೇಂದ್ರ ಸರ್ಕಾರದಿಂದ ದುಡ್ಡು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ, ಆದ್ರೆ tunnel road ನಿರ್ಮಾಣಕ್ಕೆ 43,000 ಕೋಟಿ ರೂಪಾಯಿ ಬಳಕೆಯಾಗುತ್ತೆ. ಇನ್ನು ಅದೇ ದುಡ್ಡಿನಲ್ಲಿ 43 ಕಿಲೋಮೀಟರ್ ಮೆಟ್ರೋ ಮಾಡಬಹುದು ತೇಜಸ್ವಿ ಅಂತ tejasvi surya ಹೇಳಿರುವಂಥದ್ದು. ಅದೇ ದುಡ್ಡಿನಲ್ಲಿ 8,000 ಬಸ್ಗಳನ್ನ ಖರೀದಿ ಮಾಡಬಹುದು. ರಾಜ್ಯ ಸರ್ಕಾರಕ್ಕೆ ಬಿಜೆಪಿ ಸಂಸದ tejasvi surya ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ಡಿಸಿಎಂ ಡಿಕೆಶಿ ಹಾಗೂ tejasvi surya ನಡುವೆ tunnel road ವಾರ್ ಶುರುವಾಗಿರುವಂಥದ್ದು. ಈಗಾಗಲೇ ಡಿಕೆಶಿಗೆ tejasvi surya ತಿರುಗೇಟನ್ನ ಕೊಟ್ಟಿದ್ದಾರೆ. ನೀವೇನಾದ್ರೂ ಹಠಕ್ಕೆ ಬಿದ್ದು ಟನಲ್ ಅನ್ನ ಮಾಡಿದ್ರೆ ನಾವು ಹೋರಾಟವನ್ನ ಮಾಡ್ತೀವಿ. ನಗರದಲ್ಲಿ ಮೊದಲು ಒಳ್ಳೆಯ ರಸ್ತೆ ಹಾಗೂ ಒಳ್ಳೆಯ ಫುಟ್ಪಾತ್ಗಳನ್ನ ಮಾಡಿ ನೀವು. ಹೆಬ್ಬಾಳ ಮೇಲ್ಸೇತುವೆಯಿಂದ ಟ್ರಾಫಿಕ್ ಏನಾದ್ರೂ ಕಡಿಮೆ ಆಗಿದೆಯಾ? ಹಾಗಾದ್ರೆ ಕೇಂದ್ರ ಸರ್ಕಾರದಿಂದ ಹಣ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ಮೊದಲು ಫುಟ್ಪಾತ್ ಹಾಗೂ ರೋಡ್ ಅನ್ನ ಮಾಡಿ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಹೇಳಿರುವಂಥದ್ದು. ಇನ್ನು ಹಠಕ್ಕೆ ಬಿದ್ದು ನೀವೇನಾದ್ರೂ ಟನಲ್ ಮಾಡಿದ್ರೆ ನಾವು ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ tejasvi surya ಹೇಳ್ತಾ ಇರುವಂಥದ್ದು. ಈಗಾಗಲೇ ಹೆಬ್ಬಾಳ ಮೇಲ್ಸೇತುವೆಯಿಂದ ಟ್ರಾಫಿಕ್ ಏನಾದರೂ ಕಡಿಮೆ ಆಗಿದೆಯಾ? ಕೇಂದ್ರ ಸರ್ಕಾರದಿಂದ ದುಡ್ಡು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತೀರಾ, ಆದ್ರೆ tunnel road ನಿರ್ಮಾಣಕ್ಕೆ 43,000 ಕೋಟಿ ಖರ್ಚಾಗುತ್ತೆ. ಇನ್ನು ಅದೇ ದುಡ್ಡಿನಲ್ಲಿ 43 ಕಿಲೋಮೀಟರ್ ಮೆಟ್ರೋ ಮಾಡಬಹುದು, ಅದೇ ರೀತಿಯಾಗಿ 8,000 ಬಸ್ಗಳನ್ನ ಖರೀದಿ ಮಾಡಬಹುದು ಅಂತ ಹೇಳಿ ಇಲ್ಲಿ tejasvi surya DCM DK Shivakumar ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.